ಹೇಳಮ್ಮ ಚೆಲ್ವಮ್ಮಣ್ಣಿ, ಹಾ ಹೇಳ, ಏನಾಯ್ತು? ಹಾ ಏನಾಯ್ತು, ಏನ್ ಬಿಡ್ತು ನನ್ನ ಹತ್ರ ಹೇಳ್ದಂಗ ಇಲ್ಲಿ ಎಲ್ಲಾರ ಮುಂದೆ ಸಭೆಯಲ್ಲಿ ಹೇಳು. ಹ್ಞೂ, ತೀರ್ಮಾನ ಕೊಡ್ತೀವಿ, ಇದೆಲ್ಲ ಇದು ಅಂತೇಳಿ. ಹಾ ಹೇಳು ಬೇಗ ಬೇಗ.
ನೋಡಿ ಸೌಕರ್ಯ, ನನ್ನ ಗಂಡ ಡಾಕ್ಟ್ರು. ಹಾಂ, ನನ್ನ ಗಂಡ ಡಾಕ್ಟ್ರ್ ಆದ್ಮ್ಯಾಗ ಹೆಂಗಿರ್ಬೇಕು ಹಂಗಿರ್ಬೇಕಿತ್ತು. ಗೌಡ್ರ ನಿಮ್ಮ ಹತ್ರನೂ ಹೇಳ್ತಾನೆ ಕೇಳಿಸ್ಕರಿ ಎಲ್ಲಾರು. ಹಾಂ, ಡಾಕ್ಟ್ರ್ ಆದವನು ಜೀವನ ಮಾಡ್ಕೊಂಡು ಹೆಂಗಿರ್ಬೇಕು ಹಂಗಿರ್ಬೇಕು. ಮಂದಿ ಹೆಣ್ಮಕ್ಳನ್ನ ಅದು ವಯಸ್ಸಾಗಿರೋಳು ಇಪ್ಪತ್ತು ವರ್ಷದಿಂದ ಚ ಕಲ್ ಸಂಬಂಧ ಮಡಿಕೊಂಡವ್ರೆ ಇವರು. ನನ್ಗೆ ಇತ್ತೀಚೆಗೆ ಗೊತ್ತಾಗೈತಿ, ನನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ಟು ಇವ್ರು ಇವರು ಚೆನ್ನಾಗಿರ್ಬೇಕು ಅಂತ ಅನ್ಯೋನ್ಯವಾಗಿರ್ಬೇಕು ಅಂತೇಳಿ ತೀರ್ಮಾನ ತಕೊಂಡಾರ. ನನ್ನ ಸಾಯಿಸ್ಬೇಕು ಅಂತೇಳಿ ನನ್ನ ಗಂಡ ಹೇಳ್ತಾನ. ಏಟು ದೌಲತ್ ಐತಿ, ನೀವ ತೀರ್ಮಾನ ಕೊಡ್ರಿ ಇದ್ರ ಮ್ಯಾಗ.
ಕಣಮ್ಮ, ನಮ್ಮೂರಾಗ ಡಾಕ್ಟ್ರು ಅಂದ್ರ ಏನು ಮರ್ಯಾದೆ ಕೊಡುವ ಅವ ಹಿಂಗ ಅಷ್ಟು ಮರ್ಯಾದೆ ಇತ್ತು. ನನ್ಗ ಈ ವಿಚಾರ ಗೊತ್ತಾಗೋವರೆಗೂ ಗೊತ್ತಿಲ್ಲ ನೋಡ. ಹಾ, ಅವ್ರ ಮನೆ ಸಂಸಾರದ್ದಿ ಅಂತೇಳಿ ನೆನ್ನೆ ರಂಗನ್ ಕೈ ಇವನ್ ಕೈಯಾಗ ಗಡಪನ್ ಕೈಯಾಗ ಬೆಳಗ್ಗೆ ಸಾರಿಸ್ಬೇಕಾರ ನನ್ಗೊಂಚೂರು ಅರ್ಥ ಆಗಲಿಲ್ಲ ಇವ್ರ ಮನೆ ಸಂಸಾರ ನೀ ಹಿಂಗೆ ಆಗಿರೋದು ಅಂತೇಳಿ. ಊರಾಗ ಡಾಕ್ಟ್ರು ಅಂದ್ರ ದೇವ್ರು ಅಂತ ತಿಳ್ಕೊಂಡವ್ರ. ಈ ವಯ್ಯ ಕೆಟ್ಟಡ್ಕ್ನಂಗ ಈ ಥರ ಮಾಡ್ಕೊಂಡು ನಿಂತ್ಕೊಂಡ್ರ ಯಾರ ತನ ನಂಬ್ತಾರೆ ಹೇಳು? ಹಾ, ನಂಬ್ತಾರೇನ? ನಾವು ತೀರ್ಮಾನ ಕೊಡ್ತೀವಿ, ಸುಮ್ಕಿರಮ್ಮ, ನಿನ್ಗೆ ಯೋಚನೆ ಮಾಡಬೇಡ.
ನಾನು ಇಡ್ತೀನ, ನನ್ನ ಗಂಡ ಶ್ರೀರಾಮಚಂದ್ರ ಇದ್ದಂಗ ಅಂತಾನೆ ಅನ್ಕೊಂಡಿದ್ದಿ. ಊರ್ ಮಂದಿ ಎಷ್ಟು ಹೇಳಿದ್ರು ನಂಬ್ತಿದ್ದಿಲ್ಲ. ಇವಾಗ ಹದಿನೈದು ದಿನದ ಹಿಂದೆ ಆ ಹುಡುಗ ಸುಂದ್ರನ ಜೊತೆ ಇವ್ರು ಅವಳು ತಪ್ಕೊಂಡ್ ಅನ್ಕೊಂಡಿದ್ರಂತ ಮನೆಯಾಗ, ಅವಳ ಮನೆಯಾಗ. ಅವಾಗ ಆ ಹುಡುಗ ಸುಂದ್ರ ಬಂದು ಕರ್ಕೊಂಡು ಹೋಗಿತ್ತು ನನ್ನ. ನಾನು ಬಡ್ದು ಕರ್ಕೊಂಡ್ ಬಂದಿದ್ದಿ ಮನೆಯಾಕ. ಹಾಂ, ಇವ ಏನಂದ, ಏ ಇಲ್ಲ ನಾನು ಚೆನ್ನಾಗಿರ್ತೀನಿ ನಿನ್ ಜೊತೆಗೆ, ಹಂಗಿರ್ತೀನಿ ಹಿಂಗಿರ್ತೀನಿ, ನಂಗೆ ಜಾಸ್ತಿ ಎಲ್ಲ ಬರ್ಕೊಟ್ಬಿಡು ಬರ್ಕೊಟ್ಬಿಡು ಅಂತೇಳಿ ನನ್ಗಂದಿದ್ದ. ಹ್ಞೂ ಏ ಬಿಡು, ನನ್ನ ಗಂಡ ಎಲ್ಲ ಮಂದಿಗೆ ಬರ್ಕೊಡ್ಬೋದು ಏನೈತಿ, ನನ್ನ ಮಕ್ಳಿಗೆ ಮಾಡ್ತಾನ ಅಂದ್ಬಿಟ್ಟು ನಾನು ಬರ್ಕೊಡುಮ ಅಂತಿದ್ರ. ಇವತ್ತು ನಮ್ಮ ಹೊಲ್ದಾಗ ಕಟ್ಗೆದು ನಾವು ಇದಕ್ಕಂತ ಕಟ್ಕೊಂಡಿವಲ್ಲ, ಆ ಕಟ್ಗೆದ್ರ ಮ್ಯಾಗ ಹೋಗಿ ಗುಡಿಸ್ಲಾಗ ಆ ಇಬ್ರು ಚಕ್ಕಂದ ಆಡ್ಕೊಂಡ್ ಕುತ್ಕೊಂಡು ಈ ವೈ ಏನಂತನ, ಹಾ ಆಕಿ ಏನು ಕೇಳ್ತಾಳ, ಅವಳಿಗೆ ಮಾತ್ರ ಚೈನ್ ಮಾಡಿಸ್ಕೊಟ್ಟು ನೆಕ್ಲೆಸ್ ಮಾಡಿಸ್ಕೊಟ್ಟು ನಂಗೂ ಮಾಡಿಸ್ಕೊಡು ಅಂತ ಕೇಳ್ತಾಳ. ಅವಳೆ ನೆಂಟ್ರ ಕೇಳಕ ಏಟ್ ಅಧಿಕಾರ ಐತಿ ಕೇಳಕ ಅವಳ್ಗ? ಎದಕ್ಕೆ ಕೇಳಬೇಕಿತ್ತು ಹೇಳಿ ಕೇಳಿ ಗೌಡ್ರೆ, ಕೇಳಿ ಸೌಕರ್ರೆ, ಎದಕ್ಕೆ ಕೇಳಬೇಕಿತ್ತು?
ಅಲ್ಲ ಕಣಯ್ಯ ಡಾಕ್ಟ್ರಪ್ಪ, ನಿನ್ನ ಡಾಕ್ಟ್ರಪ್ಪ ಅಂದ್ರ ಏ ದೇವ್ರು ಅನ್ಕೊಂಡು ನಾವು ಪೂಜೆ ಮಾಡ್ತಿದ್ದೋ, ನಿನ್ನೊಳಗ ಇಷ್ಟು ಕೆ ಈ ಮಂದಿ ಆದ್ರೂ ಆಡ್ಕಣ್ಣಕ್ಕಿತ್ತಾರ ಅನ್ನೋದು ಇಟ್ಟು ಅರಿವಿಲ್ವೇನ ನಿನ್ಗ? ಹಾ, ಹೋಗಿ ಹೋಗಿ ಆ ಇವಳು ಯಾರಪ್ಪ ಅರ್ಚನಾ ಮಂಜುನ ಹಾಳು ಮಾಡಿ ಕುಂತಿಯಲ್ಲ ನೀನು, ನಿನಗೆ ನಾಚಿಕೆ ಐತೋ ಮರ್ಯಾದೆ ಐತೋ ಏನು ಇಲ್ಲೇನ? ಹಾ, ಆ ಆಯಮ್ಮ ನೋಡ, ಈಗ ಕಟ್ಕೊಂಡು ಈಗ ಗಂಡ್ಸತ್ ಮ್ಯಾಗ ಇನ್ನೊಂದು ಮದುವೆ ಆಗಿದ್ರಾರು ಚೆನ್ನಾಗಿರ್ತಿತ್ತು. ಊರಾಗ ಒಬ್ರು ಮಾತಾಡ್ತಿದ್ದಿಲ್ಲ ಬಿಡು, ಇನ್ನೊಬ್ಬಕಿನ್ ಮದ್ ಇನ್ನೊಬ್ಬತನ ಮದುವೆ ಆಗೋಳೆ ಅಂತೇಳಿ ಸುಮ್ಮನೆ ಆಗ್ತಿದ್ರು. ಆದ್ರೆ ಈಕಿ ಮಾಡಿರೋ ಕೆಲಸ ನೋಡ, ಏಟ್ ಮಟ್ಟಕ್ಕೆ ಮಾಡಾಳ. ಹಾ, ಇರು ಈ ಅವ್ನಿಗೂ ಎಡ್ತಿ ಅವಳ. ಹಾ, ಗೊತ್ತಾದ್ರೆ ಬುಟ್ಟಳೇನ ಮಾಡಳೇನ ಅನ್ನೋದು ಇಷ್ಟು ಇಲ್ದಂಗೆ ಮಾಡೋವನಲ್ಲ ಮಾಡೋಳಲ್ಲ ಈ ಅಮ್ಮ. ಹಾ, ಮಗಂಗೆ ಗೊತ್ತೇನ ಈ ವಿಚಾರ ಇಲ್ಲ? ಏನು ಹಂಗೇನು ಗೊತ್ತಿದ್ದಿಲ್ಲ ಸಾವ್ಕಾರೆ. ಗೌಡ್ರೆ, ನೀವೇನು ನನಗೆ ಗೊತ್ತಿತ್ತ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ನಾನು ಊರಾಗ ಇವರಿಬ್ರು ಚೆನ್ನಾಗ ಒಳ್ಳೆ ಫ್ರೆಂಡ್ಗಳ ಥರ ಅವರೆಲ್ಲ ಅಂದ್ಬಿಟ್ರು ನಾನು ಸುಮ್ಮನಿದ್ದಿ. ನಮ್ಮವ್ವ ಈಟ್ ಮಟ್ಟ ಆಡ್ತಾವಳ ಅಂತ ನಂಗೆ ದಿಟ್ಟಾಲು ಗೊತ್ತಿದ್ದಿಲ್ಲ. ಹಾಂ, ನಿಮ್ಮ ಅಪ್ಪನಂಗ ಕಣಪ್ಪ, ನಿಮ್ಮ ಅಪ್ಪನಂಗ ಅನ್ಬೇಕಾರ ಅರ್ಥ ಮಾಡ್ಕೊಬೇಕಿತ್ತು ನಾನು. ಹಾಂ, ನಮ್ಮವ್ವ ಇಂಥ ಅಲ್ಕಟ್ ಕೆಲಸ ಮಾಡ್ತಾವಳ ಅಂತ ನಂಗೆ ದೀಟಾಲು ಗೊತ್ತಿದ್ದಿಲ್ಲ ಗೌಡ್ರೆ.
ಏ ನೀನೇನಪ್ಪ ಕಂಟಿ ಈ ಥರ ಮಾತಾಡ್ತಿ? ಹಾ, ಯಾರಾದ್ರೂ ಮಕ್ಕಳು ತಾಯಿಗ ಸಪೋರ್ಟಾಗಿ ನಿಂತ್ಕೊಬೇಕು. ಅವ್ವ ತಪ್ಪು ಮಾಡೋಳೆ ಅಂತ ತಕ್ಷಣ ಅವ್ವನ್ ಬಿಟ್ಬಿಟ್ರೆ ನಿಮ್ಮ ಅವ್ವ ನಿಂಗೆ ಎಷ್ಟು ಸಹಾಯ ಮಾಡೋಳೆ ಹೇಳು? ಅಯ್ಯೋ ನಿಮ್ಮ ನನ್ನ ಮಗಂಗೆ ಅಷ್ಟು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು, ಇದು ಮಾಡ್ಬೇಕು, ಅದು ಮಾಡ್ಬೇಕು ಅಂತೇಳಿ ಪ್ರತಿಯೊಂದು ಸಹಾಯ ಮಾಡಕ್ ನಿಂತವಳೆ. ನಿಮ್ಮ ಅವ್ವಂಗೆ ಇಂಥ ದ್ರೋಹ ಬಗ್ದ್ರೆ ಹೆಂಗ ಮಗ ನೀನು?
ಏ ಬಂಗಾರಿಯಮ್ಮ, ನ್ಯಾಯದಾಗ ಸಂಬಂಧಪಟ್ಟವ್ರು ಮಾತಾಡ್ತಾರ, ನಿನ್ ಸಂಬಂಧ ಇಲ್ಲ. ತಿಕಾ ಮುಚ್ಕೊಂಡ್ ಸುಮ್ಮನೆ ನಿಂತ್ಕೊಂಬೇಕು. ಇಲ್ಲ ಅಂದ್ರ ಬಂದು ನಾದ್ ನೀನದು ಕಾಣ್ದಂಗೆ ಏರಿಕ್ ಬಿಡ್ತೀನಿ. ಓ, ನಿನ್ನೂ ನಾವು ಹೊರಗೆ ಬಿಟ್ಟಿವಿ ಅಂತ ನಾಟಕ ಮಾಡ್ತೀಯೇನ? ಹಾ, ನಮ್ದು ಕೇಸ್ಗಳು ಅವು ಇವು ಆದಾಗ ನೀನು ಹಾಕೊಂಡು ನಗ್ಸ್ಬಿಟ್ಟಿದ್ರ ಇವತ್ತು ನೀನು ಇಷ್ಟು ದೊಡ್ಡ ಬಾಯಿ ಮಾಡ್ತಿದ್ದಿಲ್ಲ. ಬಡಿಬೇಕಾ ನಿನ್ಗ? ಮುಚ್ಕೊಂಡ್ ನಿಂತ್ಕೊಂಬೇಕು. ಭಾಳ ಹರ್ಕಂಡಿ ಅಂದ್ರ ನೋಡು, ಬಂದ್ ಚಪ್ಪಲರಿ ಮಟ್ಕ ಹೊಡಿಯೋದು.
ಏ ಬುಡು ರಂಗಪ್ಪ, ಯಾಕ ಅನ್ನೋದು ಆಡ್ಕೊಳ್ಳಿ. ಆಡ್ದವರೆಲ್ಲ ಏನು ಮಾಡೋಕ್ಕಾಗಕ್ಕಿಲ್ಲ, ಏನು ಕಿತ್ತ ಹರಕಳಕ್ ಆಗಕ್ಕಿಲ್ಲ. ಮಾತಾಡ್ತಾವ ನಾಯಿಗಳು, ಬೊಗ್ಳುತ್ತಿರ್ತಾವ. ಯಾವುದಕ್ಕೂ ತಲೆ ಕೆಡ್ಸ್ಕೊಂಬಾರ್ದು. ನಾವು ನ್ಯಾಯ ಕೊಡ್ತೀವಿ ಅನ್ಮ್ಯಾಗ ಊರ್ ಮಂದಿ ಒಪ್ಕೆ ಇರುವಂಗೆ ಕೊಟ್ಟಿರ್ತೀವಿ. ಆ ನಾಯಿ ಮುದೆಗಳು ಏನೋ ಬೊಗ್ಳುತ್ತಾವ ಅಂತ ನೀನ್ ಯಾಕೆ ತಲೆಸ್ಕೊ ಇಡ್ಸ್ಕೊಂತಿ ಬಿಡು ರಂಗಪ್ಪ.
ಅಯ್ಯೋ ಊರವ್ರು ಯಾರು ಮಾತಾಡ್ಬಾರ್ದು ಅಂದ್ರೆ ಊರನ್ನ ಕರಿಕೋಬಾರ್ದಪ್ಪ ನ್ಯಾಯದ ಹತ್ರಕ್ಕ. ಹಾ, ನ್ಯಾಯದ ಹತ್ರ ನೀವು ಮಾತಾಡೋದನ್ನ ನಾವು ನೋಡ್ಕೊಂಡು ಕುತ್ಕೋಬೇಕೇನ? ಓ ಇದೊಳ್ಳೆ ಚಂದ ಆಯ್ತು ಬಿಡ್ರಿ.
ಅವ್ರನ್ನ ಮಾತಾಡಬಾರ್ದು ಅಂತ ನಮ್ಮ ಊರಾಗ ಯಾರು ಹೇಳಿಲ್ಲ. ಬಂದಾಗ ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಅದನ್ನ ಮಾತಾಡ್ಬೇಕು. ಹಾ, ಹುಡ್ಗಂಗ್ ಗೊತ್ತಿಲ್ಲ ಬಿಟ್ಟಿಲ್ಲ ಅಂತ ಅಂದ್ಮ್ಯಾಗ ಅವ್ರವನ್ ಅವ್ನ್ ಬೈಕಂತವ್ರು, ನಿಮ್ಮವನ್ ಏನಾರು ಬೋದ್ನ ಇಲ್ಲ ನಿನ್ನೇನಾರು ಬಂದ್ಬೋದ್ನ ಆತ? ಹಾ, ಅವ್ರವ್ವ ಇಂಥ ಕೆಲಸ ಮಾಡೋಳ ಅಂತೇಳಿ ಅವ್ರವ್ವಂಗ್ ಬೈತವನ. ನಿಂದೆಷ್ಟೈತಿ? ಹಾ, ನಿನ್ಗೇನಾಗಬೇಕು? ನಿಮ್ಮವ್ವ ಎತ್ತೋಳ ಹಂಗ ಹಿಂಗ ಅಂದ್ರೆ ಎಲ್ಲಾರ್ಗೂ ಎತ್ತೋರ್ ದೇವ್ರಿಗೆ, ಅವ್ರಿಗೂ ಅವ್ರ ಮಕ್ಳು ಚಿನ್ನಿದ್ದಂಗಿಯೇ. ಆದ್ರೆ ಇಂಥ ತಪ್ಪುಗಳು ಮಾಡಿದಾಗ ಯಾವ ಮಕ್ಳು ಸಹಿಸಕ್ಕಿಲ್ಲ, ಅದನ್ನ ಅರ್ಥ ಮಾಡ್ಕ ನಮ್ಮೂರಾಗ. ಹಾ, ಅವನು ಕೆಟ್ಟವನೇ ಇರ್ಬೋದು, ಆದ್ರೆ ಅವ್ರ ಅವ್ವ ಇಂಥ ಕೆಲಸ ಮಾಡ್ತಾಳೆ ಅಂದ್ರೆ ಸುಮ್ಮನೆ ಬಿಡ್ತಾನೇನ? ಓಹೋ, ಭಾಳ ಮಾತಾಡ್ತಿ ಬಿಡಮ್ಮ ನೀನು.
ಏ ಅಣ್ಣ ಬುಡಣ, ಎದಕ್ಕ ಮಂದಿಗಳ ಜೊತೆ ಮಾತಾಡಿ ನಮ್ಮ ಬಾಯ ನೋವತ್ಕಂತವ. ಅವಳು ಏ ಮಂದಿ ಹತ್ರ ರೊಕ್ಕ ಹೊಡ್ಕೊಂಡೋಗಿ ಕುಂತಿರೋರು ಅವರು. ಹಾ, ನಮ್ಮ ಮನ್ಯಾಗ ಹತ್ತು ಲಕ್ಷ ದುಡ್ಡು ಹೊಡ್ಕೊಂಡೋಗಿ ಅಪಾರ್ಟ್ಮೆಂಟ್ ಅವು ಇವು ಅಂತ ಬೆಂಗಳೂರಾಗ ಕಟ್ಕೊಂಡು ಇಲ್ಲಿ ನಾವು ಕೊಟ್ರ ಜಮೀನಾಗ ದುಡ್ಕೊಂಡ್ ತಿಂತಿರೋರು ಅವರು. ಅವ್ರದ್ದೇನು ಮಾತಾಡ್ತಿ ಸುಮ್ನೀರ?
ಏ ನಾನೇನು ಕತ್ಕೊಂಡು ಹೋಗಿಲ್ಲ, ನಾನು ಸಂಪಾದನೆ ಮಾಡಿರೋದು, ನಾನು ನನ್ನ ಗಂಡನ ಸಂಪಾದನೆ ಮಾಡ್ತಕ್ಕಂದಿರೋದು. ನಮ್ಮ ಭಾಗ ಮಾತಾಡಕೋಬೇಡ್ರಿ ನೀವು. ಮಂದಿಗೆ ತೀರ್ಮಾನ ಕೊಡ್ತಿದ್ದಿ ತಾನೇ, ಮಂದಿದ್ ಮಾತಾಡ್ರಿ, ಅದಕ್ಕೆ ನನ್ನೊಂದು ಮಾತಾಡಕ್ ಬರ್ತೀರಿ. ಓಹೋ ಭಾಳ ಮಾತಾಡ್ತೀರಿ ನೀವು.
ಮತ್ತ ಮಂದಿಗೆ ತೀರ್ಮಾನ ಕೊಡ್ತೀವಿ ಅಂದ್ಮ್ಯಾಗ ಮಂದಿಯವ್ರ ಸಂಬಂಧಿಕರು ತಕಂತಾರ ತೀರ್ಮಾನವ. ನೀನ್ ಯಾಕೆ ಮಾತಾಡ್ತಿ? ನಿಂತ್ಕೊಂಡ್ ನೋಡ್ತಿದ್ದಿಲ್ಲ, ತಿಕ್ಕ ಮುಚ್ಕೊಂಡ್ ನೋಡ. ಇಲ್ಲ ಅಂದ್ರೆ ನೋಡಕ್ಕಾಗಲಿಲ್ಲ ಅಂದ್ರೆ ಅಮ್ಮಿಕೊಂಡು ಹೋಗ್ತಾ ಇರು. ಓ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಟ್ಟಷ್ಟು ಭಾಳ ಐತಿ ನಿಂದು. ಹೋಗ್ತೀರ ಕಣ್ಣೀನಿ ಬಂದ್ಬಿಟ್ಲಿ ಇಲ್ಲಿ ಮಾತಾಡಕ ಕಿಸ್ಕೊಂಡು. ಎಷ್ಟು ಮಾತಾಡ್ಬೇಕು ಅಷ್ಟೆಲ್ಲ ಮಾತಾಡಿದ್ರೆ ಸರಿ ನಿಮ್ಮಂತ ಲೌಡಿರ ಹತ್ರ.
ಏ ರಂಗ, ನ್ಯಾಯದಲ್ಲಿ ಕುಂತೀವಿ, ಹಿಂಗೆಲ್ಲ ಮಾತಾಡ್ಬೇಡ, ಸುಮ್ಕಿರು. ನ್ಯಾಯದಾಗ ಕುಂತಾಗ ಹಿಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಮಾತಾಡಿದ್ರ ನಮ್ಗ ಬಾಯಿ ನೋವು ಇದಾಯ್ತವ. ಸುಮ್ಮನೆ ಹಂಗೆ ಮಾತಾಡಬಾರ್ದು. ನಾವ ಗೌಡ್ರಾಗಿತ್ಕೊಂಡು ಸಾವ್ಕಾರಾಗಿತ್ಕೊಂಡು ಈ ಥರ ಮಾತಾಡ್ಬಾರ್ದು, ಸುಮ್ಮನಿರು.
ಕಿರಲ್ಲ ರಂಗ, ಏನು ಆಗಕ್ಕಿಲ್ಲ, ಸುಮ್ಕಿರು. ಮಾತಾಡಿದ್ರ ದೊಡ್ಡ ದೊಡ್ಡ ಮಾತಾಡ್ತಾವ, ಸುಮ್ಕಿರು. ನಿನ್ ಬಾಯು ಸರಿ ಇಲ್ಲ, ಜೋರ್ ಮಾತಾಡ್ತಿ, ನನ್ ಬಾಯು ಸರಿ ಇಲ್ಲ, ಜೋರ್ ಬಂದ್ಬಿಡುತ್ತಾ, ಸುಮ್ಕಿರು. ಏನು ಮಾಡಕ್ಕಾಗಕ್ಕಿಲ್ಲ, ನಮ್ಮ ಭಾಷೆನೇ ಹಂಗ ಐತಿ, ಜೋರ್ ಮಾತಾಡೋದು. ಮತ್ತ ಕೆಟ್ಟ ಕೆಟ್ಟ ಬೋಗ್ಲನ ಬರ್ತಾವ, ಏನು ಮಾಡಕ್ ಆಗಕ್ಕಿಲ್ಲ, ಸುಮ್ನಿರು. ಅವಳು ಮಾಡ್ರ ಪಾಪ ಅವಳು ತಿಂತಾಳ, ಇವತ್ತೆಲ್ಲ ನಾಳೆ ಬೀದಿಗೆ ಬಿದ್ದಾಗ ಅರ್ಥ ಆಗುತ್ತೆ. ಇರು ನಮ್ಮ ಬಾವ ನಮ್ಮ ನಮ್ಮ ಅಕ್ಕ ಹೆಂಗ್ ಮಾಡಿದ್ರು ಬಿಟ್ಟಿದ್ರು ಅಂತ ಅರ್ಥ ಆಗಿ ಬತ್ತಳ, ಸುಮ್ಕಿರು.
ನೋಡ್ ಚೆಲ್ವಮ್ಮ, ನಿನ್ಗೊಂದ್ ತೀರ್ಮಾನ ಅವ್ರಿಗೂ ಒಂದ್ ತೀರ್ಮಾನ, ಇಬ್ರಿಗೂ ಸೇರಿಸಿ ಒಂದ್ ತೀರ್ಮಾನ ಕೊಟ್ಬಿಡ್ತೀವಿ ನೋಡ್ರಿ. ಹಾ ಸರಿ ಏನಾ? ಹೇಳಿ ಗೌಡ್ರ, ನಿಮ್ಮ ಮನ್ಸಾಗ ಏನೈತಿ ಹೇಳ್ಬಿಡ್ರಿ. ನೀವ್ ಹೇಳಿದ ತೀರ್ಮಾನ ನಮಗೂ ತೀರ್ಮಾನ ಸರಿ ಅನ್ಸುತ್ತಾ? ಹೇಳಿ ಗೌಡ್ರ ನೀವು ಮೊದ್ಲು.
ನೋಡ್ರಪ್ಪ, ನಾವು ಮಾತಾಡಿದ ಮಾತ್ಕ ಯಾವತ್ತೂ ಅಣ್ಣ ತಮ್ಮದಿರು ಊರಾಗ ಸಾಹುಕಾರಾಗಿದ್ರು ಇರು ಹಿರಿಕಾಗಿ ಒಂದು ನ್ಯಾಯ ಕೊಡ್ತಾರ ಅಂತೇಳಿ ನಂಗೆ ಅಷ್ಟು ಭರವಸೆ ಇಟ್ಟಾರ. ಇವತ್ತ ಕೊನೆ, ಯಾವತ್ತೇ ಆದ್ರೂ ಅರ್ಚನಮ್ಮನುವ ಸುಬ್ರಹ್ಮಣ್ಯನುವ ಒಟ್ಟಿಗ ನಿಂದ್ರಬಾರ್ದು. ನಿಂತಾರ ಅಂದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ. ಆಯಮ್ಮ ಸುಬ್ರಹ್ಮಣ್ಯನ ಅಣ್ಣ ಅಂತನ ಕರಿಬೇಕು. ನೀನು ಚೆಲುವಮ್ಮ ಆ ಸುಬ್ರಹ್ಮಣ್ಯಂಗುವ ಆ ಎರಡು ಹೊತ್ತು ಊಟ ಇಡು, ಒಂದು ಹೊತ್ತು ಊಟ ನಿಲ್ಸು, ಒಂದು ರೂಪಾಯಿ ರೊಕ್ಕ ಕೊಡ್ಬೇಡ ಅವನ್ಗ. ಅವನ್ ದುಡಿಯೋ ರೊಕ್ಕದಾಗ ಬ್ಯಾಂಕಾಗ ಹೋಗಿ ಕೇಳು, ಎಲ್ಲನೂ ನಾನು ಮಾಡಿಸಿಸ್ತೀನಿ. ಮಲ್ಲಿಕಮ್ಮಂಗೆ ಹೇಳಿ ಎಲ್ಲ ನಿನ್ನ ಅಕೌಂಟ್ಗೆ ಬಂದು ಬೀಳ್ತಾವ ರೊಕ್ಕ. ಆ ಹಿಂಗ ಒಂದು ರೂಪಾಯಿ ಹೋಗಕ್ಕಿಲ್ಲ, ಸರಿ ಏನ? ಒಂದು ರೂಪಾಯಿ ಕೊಡಬಾರ್ದು. ಅಮ ಅಕಸ್ಮಾತ್ ಕೊಟ್ಟು ನಾನು ತಿರ್ಗಾ ನ್ಯಾಯಕ್ಕಾಕ್ಸಿ ಅಂದ್ರೆ ನಾನು ಮತ್ತೆ ಸುಮ್ಕಿರಕ್ಕಿಲ್ಲ, ಈಗಲೇ ಹೇಳ್ತಾವ್ನಿ. ಹಾಂ, ಒಂದು ರೂಪಾಯಿ ಅವನ್ಗ ಕೊಡಬಾರ್ದು. ಒಂದು ರೂಪಾಯಿನೂ ಕೊಡ್ದಂಗ ಹೊಲ್ದಾಗ ಕರ್ಕೊಂಡೋಗಿ ಕೂಲಿ ಇದಕ್ಕೆ ಡಾಕ್ಟ್ರ್ ಕೆಲಸ ಮುಗಿಸ್ಕೊಂಬಂದ ತಕ್ಷಣ ಆತ ಮನೆಯಾಗ ಈಗ ರಿಟೈರ್ಡ್ ಆಗೈತಿ ತಾನೆ. ಹಾಂ, ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಯಾಗ ಕೆಲಸ ಮಾಡಿಸ್ಬೇಕು ಅವನ ಕೈಯಾಗ. ಹಾಂ, ಮನ್ಯಾಗ ಕೆಲಸ ಮಾಡಿಸಿದ್ದಲ್ದ ಹೊಲ್ದಾಗ ನೀನೇ ನೋಡ್ಕೊಂಡು ಮಾಡ್ಬೇಕು. ನೀನೇ ನೋಡ್ಕೊಂಡು ಹೊಲ್ದಾಗ ಕೆಲಸ ಮಾಡಿಸ್ಬೇಕು. ಒಂದು ರೂಪಾಯಿ ರೊಕ್ಕ ಕೊಡ್ಬೇಡ. ರಿಟೈರ್ಡ್ ಆಗೈತೆ ತಾನೆ, ಅವ್ನಿಗೇನು ಬರುತ್ತೆ ರೊಕ್ಕ ಅದನ್ನು ನಾವು ಗೌರ್ಮೆಂಟ್ ಕಡೆಯಿಂದ ಹೇಳ್ಸಿ, ಹಾಂ ನಾವು ಹೋಗಿ ಇದ್ರಾಗ ಬ್ಯಾಂಕಾಗ ಮಾತಾಡಿ ಇವ ಹಿಂಗೆ ಮಾಡ್ತಾನ ಬಿಡ್ತಾನ ಅಂತೇಳಿ ಪೊಲೀಸ್ ಕೇಸ್ ಹಾಕ್ಸಿ ನಿನ್ಗೆ ರೊಕ್ಕ ಬರೋಂಗೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಇವ ಹಿಂಗ ರೊಕ್ಕ ಕೊಡಬಾರ್ದು ನೀನು, ಸರಿ ಏನಾ? ಆಮ್ಯಾಗ ಏನಾರು ಕೊಟ್ಟಿನಿ ಪಟ್ಟಿನಿ ಅನ್ಕ ನನ್ನ ಹತ್ರ ಬಂದಿ ಅಂದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ, ಕಪಾಲ್ಗೆ ಉಯ್ದ್ಬಿಡ್ತೀನಿ. ದೊಡ್ಡಕ್ಕೇನು ಇದು ಚಿಕ್ಕಕ್ಕೆ ಅನ್ನೋದು ಕಾಣ್ದಂಗ. ನಿನ್ಗ ಕಂಟಿ ನಿನ್ಗೀಗ್ಲೇ ಹೇಳ್ತಾವ್ನಿ, ನಿಮ್ಮ ಅವ್ವ ಏನಾರು ಇನ್ನೊಂದ್ಸರಿ ಸುಬ್ರಹ್ಮಣ್ಯ ಜೊತೆ ಮಾತಾಡೋದು ಮಟ್ಟುದು ಏನಾರು ಮಾಡೋಳು ಅಂದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ. ಚಪ್ಪಲ್ ಮಟ್ಕ ಹೊಡಿಯೋದು ರೋಡಾಗ ನಿಲ್ಸಿ ಹೊಡಿತೀವಿ, ಸುಮ್ ಸುಮ್ ಕೊಡಿಯೋಕ್ಕಿಲ್ಲ, ಬೇಸು ಕಪ್ ಕಪ್ಪಲ್ಗ ಒಯ್ತೀವಿ, ಸರಿ ಏನಾ? ನಿಮ್ಮ ಅವ್ವನ ಹೆಂಗ ಅದ್ಬಸ್ದಾಗ ಮನ್ಯಾಗ ಇಟ್ಕೊಂಬೇಕು ಹಂಗೆ ಇಟ್ಕೊಂಬೇಕು. ಇನ್ನೊಂದ್ಸರಿ ಆ ಒಬ್ಬ ಮಂದಿ ಸಂಸಾರ ಹಾಳು ಮಾಡೋದು ಮಟ್ಟೋದು ಕಂಡಾಳಂದ್ರ ಸರ್ ಸರಿಯಾಗಿ ಏರಿಕ್ತೀವಿ, ಹುಷಾರು. ಸರಿ ಗೌಡ್ರ, ನೀವು ಹೇಳ್ದಂಗೆ ಮಾಡ್ತೀನಿ. ನಮ್ಮ ಅವ್ವನ್ನ ಇನ್ನೊಂದ್ಸರಿ ಸುಬ್ರಹ್ಮಣ್ಯ ಸರ್ ಹತ್ರ ಹೋಗ್ದಾರ ಹತ್ರ ಮಾಡ್ತೀನಿ, ಮನೆಯಾಗ ಕೂಡಾಕ್ತೀನಿ. ಇಲ್ಲ ಮಾ ಹೇಳದ್ ಮಾತು ಕೇಳಿಲ್ಲ ಅಂದ್ರೆ ಕೈಯಾಗ ಎರಡು ಬಿಡ್ತೀನಿ, ತಲೆ ಕೆಡ್ಸ್ಕೊಬೇಡಿ ಬಿಡ್ರಿ. ಇನ್ನು ನೀನು ಚೆಲುವಮ್ಮ, ನಿನ್ನ ಗಂಡನ್ನ ಎಷ್ಟು ಏರಿಕ್ಕಿ ಕೆಲಸ ಮಾಡಿಸ್ತಿ ಅಷ್ಟು ನಿನ್ನ ಗಂಡ ನಿನ್ನ ಅದ್ಬೋಸ್ತಲ್ಲಿ ಇರ್ತಾನ, ಸರಿಯೇನಾ? ಒಂದು ಕೂಲಿ ಆಡಿ ಇಡು ಅವನಿಂದಕ್ಕ, ನಿನ್ನ ಹತ್ರ ರೊಕ್ಕೇನು ಕಮ್ಮಿ ಇಲ್ಲ, ಅವನಿಂದಕ್ಕ ಒಂದು ಕೂಲಿ ಆಳು ಇಡು. ಆ ಇವನು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಎಲ್ಲ ಗೊತ್ತಾಗ್ಬೇಕು. ಬಾತ್ರೂಮ್ಗೆ ಹೋದ್ರು ಸುಧಾ ಮನೆಯಾಗ ಐತಲ್ಲ, ದಡ್ಡಿಗೆ ಹೋದ್ರು ಮನೆಯಾಗ ಬಿಡು, ಹೊರಕ್ಕೆ ಮಾತ್ರ ಬಿಡಕ್ಕೆ ಹೋಗ್ಬೇಡ. ಹೊಲದ ಹತ್ರಕ್ಕೆ ಹೋಗೋನಂದ್ರೆ ಒಬ್ಬ ಕೂಲಿ ಆಳ್ ಜೊತೆ ಕಳಿಸು, ರೊಕ್ಕ ಕೊಟ್ಟು ಯಾರನ್ನಾರು ಕೂಲಿ ಆಳು ಇಟ್ಕ, ಸರಿ ಏನಾ? ಬ ಎಲ್ಲ ಕೆಲಸ ಮಾಡ್ಬೇಕು ಇವನು, ಹೊಲ್ದಾಗಿಂದು ಮನೆ ಬದುಕು ಪ್ರತಿಯೊಂದು ಮಾಡಬೇಕು. ಮಾಡಿಲ್ಲ ಅಂದ್ರೆ ಅವಾಗ ನಮ್ಗೆ ಹತ್ರಕ್ಕೆ ಬರ್ರಿ, ನಾನು ಸರಿಯಾಗಿ ನಾನು ಮಾಡಿಸ್ತೀನಿ, ನನಗೆ ಗೊತ್ತೈತಿ, ನಮ್ಮ ಹೊಲ್ದಾಗ ಮಾಡಿಸ್ಕೊಂತೀನಿ ನಾನು.
ಅಲ್ಲ ಸೌಕರ್ಯ, ಅವಳಾಗ ಅವಳೆ ನೋಡಕ್ ಬಂದ್ರು ಏನು ಅಂತ ಎತ್ತಂತ ಅವ್ರ ಮಗ ಇವಾಗ ಅಂದ್ಬಿಡ್ತಾನ. ಆಮೇಲೆ ಏನಾರು ಒಂದು ಮಟ್ಟಿ ತಕ ಅವಳನ್ನ ಬಿಡೋದು ಮಾಡೋದು, ಇವ ಏನಾರು ಕರ್ಕೊಂಡು ಹೋಗೋದು ಮಾಡೋದು ಮಟ್ಟದು ಮಾಡಿದ್ರ.
ಕೀಲಿ ನಿನ್ನ ಹತ್ರ ಐತೆ ಅಮ್ಮಣ್ಣಿ, ಅವರು ಎಲ್ಲೂ ಹೋಗೋಕ್ಕಾಗಕ್ಕಿಲ್ಲ, ಎಲ್ಲೂ ಬಿಡೋಕ್ಕೂ ಆಗಕ್ಕಿಲ್ಲ. ಹೇಳೋದ ಅರ್ಥ ಮಾಡ್ಕ, ಕೀಲಿ ನಿನ್ನ ಹತ್ರ ಇರೋದು. ಅವ್ರನ್ನ ಹೆಂಗ ಅದ್ಬಸ್ತಲ್ಲಿ ಇಟ್ಕೊಂಬೇಕು ಬಿಡ್ಬೇಕು ಅವನ್ನ ನಿನಗೆ ಗೊತ್ತೈತಿ. ನಿನ್ನ ಹೆಸ್ರಾಗ ಐತಿ ಅಂತ ತಾನೇ ಎಲ್ಲ. ಯಾವುದೇ ಕಾರಣಕ್ಕೂ ಬರೆಯಕ್ಕೆ ಹೋಗ್ಬೇಡ. ಆ ಬುಡ್ಡ ಇದಂಗೆ ಬರೆಯಕ್ಕೆ ಹೋಗ್ಬೇಡ, ಸರಿ ಏನ? ಹಾಂ, ನಾನು ಹೇಳ್ತಾವ್ನಿ, ಊರ್ಗೌಡ ಆಗಿ ಬರೆಯಕ್ಕೆ ಮಾತ್ರ ಹೋಗ್ಬೇಡ, ಯಾವುದೇ ಕಾರಣಕ್ಕೂ ಬರಿಬೇಡ. ಅವನೇನಾದ್ರು ಫಸ್ಟು ಪೊಲೀಸ್ ಕಂಪ್ಲೇಂಟ್ ಕೊಡು. ನಾವು ಊರವರು ನಾವು ತೀರ್ಮಾನ ಕೊಟ್ಟಿರ್ತೀವಿ. ಪೊಲೀಸಾಗ ಏನಂತ ಕಂಪ್ಲೇಂಟ್ ಕೊಡ್ಬೇಕು ಗೊತ್ತೇನ? ನನ್ನ ಗಂಡ ನನ್ನ ಸಾಯ್ಸಕ್ಕೆ ನೋಡ್ತಾನ, ಅವನೇನಾದ್ರು ನನಗೆ ನಾನಾಗ ನಾನೇ ಸತ್ರು ಅವನ ಮ್ಯಾಗ ಬರ್ಬೇಕಂತೇಳಿ ಕಂಪ್ಲೇಂಟ್ ಕೊಡು. ಮೊದಲು ಮಲ್ಲಿಕಮ್ಮನ ಹತ್ರ ಬರ್ಸು, ಬೇಸ್ ಹಿಂಗೆ ಬರ್ಸಿ ಅವಯ್ಯಂಗ ಸರಿಯಾಗಿ ಬುದ್ಧಿ ಕಲ್ಸು. ಇಲ್ಲ ಅಂದ್ರೆ ಆತ ಉದ್ಧಾರ ಆಗಕ್ಕಿಲ್ಲ. ಏನ್ರಪ್ಪ ಊರವ್ರಿಗೆಲ್ಲ ನನ್ನ ಮಾತಿನ ಮ್ಯಾಗ ಒಪ್ಪಿಗೆ ಆಯ್ತೋ ಇಲ್ಲೋ? ಯಾರಿಗಾರು ಒಪ್ಪಿಗೆ ಇಲ್ಲ ಅಂದ್ರೆ ಬಾಯಿ ಬಿಟ್ಟು ಹೇಳ್ಬಿಡ್ರಿ, ನಾನು ಮಾತಾಡ್ತೀನಿ.
ಚೆಲುವಮ್ಮ ಮಲ್ಲಿಕಮ್ಮಂಗೆ ಹೇಳಿ ಮೊದ್ಲು ಎಲ್ಲನೂ ಮಾಡಿಸ್ಲಿ, ಆಮ್ಯಾಗ ಅವಯ್ಯಂಗ ಏರಿಕ್ಲಿ, ಎಲ್ಲ ಕೆಲಸ ಅವಂಗ ಬಿಡ್ಬೇಕು. ಆ ತರ ಮಾಡಿ ಗೌಡ್ರ, ನೀವು ಕೊಟ್ರೆ ತೀರ್ಪು ನಮ್ಗೆಲ್ಲರಿಗೂ ಒಪ್ಪಿಗೆ ಐತಿ. ನಾವ್ ಇದ ಸಾರಿ ಬಾಳ ಒಪ್ಪಿಗೆ ಪಟ್ಕೊಂಡಿರೋದು, ನಮ್ಗಂತೂ ಒಪ್ಪಿಗೆ ಐತಿ ಗೌಡ್ರೆ.
ನಮಗೂ ಒಪ್ಪಿಗೆ ಐತಿ ಗೌಡ್ರ. ನೀವು ಮಕ್ ಕೊಟ್ರ ತೀರ್ಪು ಚೆನ್ನಾಗ ಕೊಟ್ಟಿರ್ತೀರಿ. ಊರಿನ ಗೌಡ್ರು ನೀವು. ನೀವಿಲ್ಲ ಅಂದ್ಬಿಟ್ಟು ನಾನು ನನ್ನ ತಮ್ಮನು ಕೊಡ್ತಿದ್ದು. ಇವಾಗ ನೀವು ಬಂದಿರಿ, ಊರ್ ಗೌಡ ಆಗಿ ನೀವು ಕೊಟ್ಟಿರಿ, ನಮ್ಗ ಮನ್ಸ್ಕ ತೃಪ್ತಿ ಆಗೈತಿ. ಆ ಇನ್ನೇನು ಚೆಲುವಮ್ಮ ವೇಸು ಮಲ್ಲಿಕಮ್ಮನ ಹತ್ರ ಬಾರ್ಸಿ ಅವಯ್ಯನ ಅದ್ಬೋಸ್ತಲ್ಲಿ ಇಟ್ಕೊಂಬೇಕಷ್ಟೇ. ಎಡ್ತಿ ಮ್ಯಾಗಿರ್ತಾವೆಲ್ಲ, ಹೆಂಗ್ ಅದ್ಬೋಸ್ದಾಗ ಇಟ್ಕಂತಿ ನಿನಗ್ ಬಿಟ್ಟಿದ್ದಮ್ಮ ಇನ್ನು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನ್ಯಾಯ ತೀರ್ಮಾನ ಮಾಡೋರ. ಇವ್ರು ಕೊಟ್ಟಿದ್ದು ತೀರ್ಮಾನ ನನಗೂ ಸರಿ ಅನ್ನಿಸ್ತೈತಿ. ಇವಾಗ ಏಕ್ದಮು ಬಿಟ್ಬಿಡಕ್ಕೂ ಆಗಕ್ಕಿಲ್ಲ, ಏರಿಕಕ್ಕೂ ಆಗಕ್ಕಿಲ್ಲ. ಅವನ್ನ ಹೊಲ್ದಾಗ ಕೂಲಿ ಮಾಡ್ಸಿ ಚೆನ್ನಾಗಿ ಅಯ್ಯ ಅನ್ಸಿದ್ರ ಅವ ಹಿಂಗ್ ಗೊತ್ತಾಗುತ್ತೆ ಕಷ್ಟ ಸುಖ ಅಂದ್ರೆ ಏನು, ಎಷ್ಟ್ ಕಷ್ಟ ಬೀಳ್ತಾರೆ ಏನು ಎತ್ತ ಅಂತೇಳಿ. ಕೂಲಿ ರೊಕ್ಕ ಇದ್ರ ರೊಕ್ಕ ಎಲ್ಲ ಒಂದು ಬ- ಇದ್ರದ್ದು ಗೌರ್ಮೆಂಟ್ ಕೆಲ್ಸದಾಗ ಇದ್ದವನು ಡಾಕ್ಟರ್ ಕೆಲ್ಸದಾಗ. ಇವಾಗ ಅವ್ನ ರೊಕ್ಕ ಎಲ್ಲ ಒಳ್ಳೆ ಹೆಡ್ತಿಗ್ ಬರೋ ತರ ಮಾಡ್ತಾರಂತ. ಮಾಡಿ ಎಲ್ಲ ತೀರ್ಮಾನ ತಕ್ಕಂಡವ್ರ. ನಮ್ಗೆ ಒಪ್ಪಿಗೆ ಆಗೈತಿ, ನಿಮ್ಗೆ ಹೆಂಗ್ ಅನಿಸ್ತೈತಿ ಕಮೆಂಟ್ ಮಾಡಿ ತಿಳಿಸಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.